ಈ ವಾರ Drone Prathap ನಾಮಿನೇಟ್ ಆಗಿದ್ದಾರೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ಗೆ ಸೇವ್ ಮಾಡುವಂತ ಅವಶ್ಯಕತೆ ಇದೆ. ಉತ್ತಮವಾಗಿ ಆಟ ಆಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಇಷ್ಟ ಆಗಿದೆ. Vijay raaghu ಅವರು Drone Prathap ಅವರ ತಂದೆಯ ಜೊತೆ ಸಹ ಮಾತನಾಡಿದ್ದು, ನಿಮ್ಮ ಮಗ ಚೆನ್ನಾಗಿ ಆಟ ಆಡ್ತಿದ್ದಾರೆ ಎಂಬ ಮಾತನ್ನು ಕೂಡ ತಿಳಿಸಿದ್ದಾರಂತೆ. ಹೌದು, Vijay raaghu ಮಾಜಿ ಸ್ಪರ್ಧಿ, ಜೊತೆಗೆ Bigg Boss season winner. Season 1 ನೋಡೇ ಇರ್ತೀರಲ್ಲ. ಸೊ 10 ವರ್ಷದ ಹಿಂದೆ ಬಂದಿದ್ದಂಥ ಬಿಗ್ ಬಾಸ್ ಇವರೇ ವಿನ್ನರ್ ಆಗಿದ್ರು. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರಿಗೆ Drone Prathap ಅವರ ಆಟ ಇಷ್ಟವಾಗಿದೆ. ತಂದೆಯ ಜೊತೆ ಕೂಡ ಮಾತನಾಡಿದ್ದಾರೆ. ಸೊ ಮಂಡ್ಯ ಜಿಲ್ಲೆಯ ಒಂದು ಮಳವಳ್ಳಿ ತಾಲೂಕಿನವರು Drone Prathap ಅವರು. ಸೊ ಅಲ್ಲಿ ಅವರಿಗೆ ಸೇರಿದ್ದು. ಸೊ ಹೀಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ ನಮ್ಮ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಇಷ್ಟಪಡವು ಕೂಡ ಸೇವ್ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಡ್ರೋನ್ ಪ್ರತಾಪ್ಗೆ ಹೆಚ್ಚಿನ ವೋಟ್ಸ್ಗಳ ಅವಶ್ಯಕತೆ ಇದೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ. ನೀವು ಕೂಡ Drone Prathap ಅವರಿಗೆ ವೋಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ತಪ್ಪದೇ ತಿಳಿಸಿ. ಪ್ರತಿಯೊಬ್ಬ ಸೆಲೆಬ್ರಿಟೀಸ್ಗಳು ಕೂಡ Drone Prathap ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸಾಕಷ್ಟು ಜನ ವೋಟ್ ಮಾಡಿ ಅಂತ ಕೂಡ ಇದು ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲೆಲ್ಲ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ವಿಜಯ ರಾಘವೇಂದ್ರ ಅವರು ಕೂಡ Drone Prathap ಅವರಿಗೆ ಸಪೋರ್ಟ್ ಮಾಡಿದ್ದು ಖುಷಿಯಾಗಿದೆ. ತುಂಬಾನೇ ಖುಷಿಯ ವಿಚಾರ. ಜೊತೆಗೆ ಕಾಲ್ ಮಾಡಿ ಸಹ ಮಾತನಾಡಿದ್ದಾರೆ ತಂದೆಯೊಟ್ಟಿಗೆ, ಅಂದ್ರೆ Drone Prathap ಅವರ ತಂದೆಯೊಟ್ಟಿಗೆ. ಪ್ರತಿಯೊಂದು ಟಾಸ್ಕ್ನಲ್ಲೂ ಕೂಡ ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದಾರೆ. ಎಲ್ಲರೂ ಕೂಡ ಇಷ್ಟಪಟ್ಟು ಸಹ ನೋಡ್ತಾ ಇದ್ದಾರೆ. ಇಷ್ಟವಾಗ್ತಿದೆ ಪ್ರತಿಯೊಬ್ಬರಿಗೂ ಕೂಡ.